ನಮಸ್ತೆ ಸ್ನೇಹಿತರೆ, ಕೂದಲಿಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ತೊಂದರೆ ಅಥವಾ ಸಮಸ್ಯೆಗಳಿದ್ದರೂ ಈ ಒಂದು ಆಯಿಲು ಒಂದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಬೊಕ್ಕತಲೆ ಆಗ್ತಾ ಇದೆ, ಕೂದಲು ವಿಪರೀತವಾಗಿ ಉದುರಲಿಕ್ಕೆ ಶುರುವಾಗಿದೆ, ಉದುರಿರುವಂಥ ಜಾಗದಲ್ಲಿ ಹೊಸ ಕೂದಲು ಬೆಳವಣಿಗೆ ಆಗ್ತಾ ಇಲ್ಲ, ಜೊತೆಗೆ ಕೂದಲಿನ ಗ್ರೋತ್ ತುಂಬ ಕಡಿಮೆ ಇದೆ, ಇದ್ದಷ್ಟೇ ಇದೆ, ಬೆಳವಣಿಗೆ ಅನ್ನೋವಂಥದ್ದೇ ಇಲ್ಲ, ಕೂದಲಲ್ಲಿ ಹೊಳಪಿಲ್ಲ, ತುಂಬ ಡಲ್ ಆಗಿದೆ, ಡ್ಯಾಮೇಜ್ ಆಗಿದೆ ಅನ್ನೋ ಅಂಥವ್ರು ಈ ಒಂದು ಆಯಿಲನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. 100% ಆಗಿ ನಿಮ್ಮ ಕೂದಲಿಗೆ ಸಂಬಂಧಿಸಿದಂಥ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ, ಒಂದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ನಮ್ಮ ಕೂದಲಿಗೆ ಸಾಕಷ್ಟು ಉಪಯೋಗವನ್ನು ನೀಡುವಂಥ ಈ ಒಂದು ಆಯಿಲನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲೆ ತೊಗೊಂಡಿದ್ದೀನಿ. ಅದರಲ್ಲಿ ನಾನಿಲ್ಲಿ 1 ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ರೆಗ್ಯುಲರ್ ಆಗಿ ಬೇರೆ ಎಣ್ಣೆಗಳನ್ನು ಬಳಸ್ತೀರಾ ಅಂದರೆ ಅದನ್ನು ಸಹ ಹಾಕೋಬೋದು. ನಾನಿಲ್ಲಿ 1 ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನ ನೋಡಿ, ಫ್ಲೇಮನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ನಾವು ಯಾವುದೇ ಎಣ್ಣೆಗಳನ್ನು ಮಾಡ್ತೀವಿ ಅಂದರೆ ಫ್ಲೇಮನ್ನು ಆದಷ್ಟು ಕಡಿಮೆನೇ ಇಟ್ಕೊಂಡು ಕಡಿಮೆ ಉರಿನಲ್ಲಿ ಎಣ್ಣೆಗಳನ್ನು ಕಾಯಿಸ್ಕೊಂಡಾಗ ಅದರಿಂದ ಸಿಗುವಂತಹ ಪೋಷಕಾಂಶಗಳು ನಮ್ಮ ಎಣ್ಣೆಯಲ್ಲಿ ಹಾಗೆಯೇ ಉಳಿಯುತ್ತೆ. ಜೊತೆಗೆ ಅದರಿಂದ ನಮ್ಮ ಕೂದಲಿಗೆ ಸಾಕಷ್ಟು ಲಾಭಗಳನ್ನು ನೀಡ್ತಾ ಹೋಗುತ್ತೆ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ನಾನು ದಾಸವಾಳದ ಹೂಗಳನ್ನು ಸೇರಿಸ್ಕೊತಾ ಇದ್ದೀನಿ. ಅರಳಿರುವಂಥದ್ದು ನನ್ನ ಹತ್ರ 3 ದಾಸವಾಳದ ಹೂವಿತ್ತು, ಅದನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅಥವಾ ನಮ್ಮ ಹತ್ರ ಸ್ವಲ್ಪ ಒಣಗಿರೋವಂಥದ್ದಿದೆ, ನಿನ್ನೆ ಮೊನ್ನೆ ಇದ್ದಿದೆ, ಅದು ಸ್ವಲ್ಪ ಹಾಳಾಗಿದೆ ಅನ್ನೋವಂಥದ್ದಿದ್ರೂ ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ಅಂದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಎಣ್ಣೆಗಳನ್ನು ಮಾಡ್ಕೋತೀವಿ ಅಂದರೆ ಒಂದು ವಾರದವರೆಗೆ ಹೂಗಳನ್ನು ಹಾಗೇನೆ ಎತ್ತಿಟ್ಕೊಂಡು ಅದನ್ನು ಸಹ ನೀವಿಲ್ಲಿ ಬಳಸ್ಕೋಬೋದು. ಈ ರೀತಿ ಫ್ರೆಶ್ ಆಗಿರೋದಿತ್ತು ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ನೀವಿಲ್ಲಿ ತೊಗೋಬೋದು. ಅಥವಾ ಸ್ವಲ್ಪ ನಿನ್ನೆದಿದೆ ಮೊನ್ನೆದಿದೆ, ಅದು ಸ್ವಲ್ಪ ಬಾಡೋಗಿದೆ, ಅಥವಾ ಈ ರೀತಿ ಸ್ವಲ್ಪ ಮೊಗ್ಗಿನ ರೂಪದಲ್ಲಿದೆ ನೋಡಿ, ಈ ರೀತಿ ಸ್ವಲ್ಪ ಅದು ಒಣಗಲಿಕ್ಕೆ ಬಂದಿದೆ ಅಂತಂದರೆ ಅದನ್ನು ಸಹ ನೀವಿಲ್ಲಿ ಬಳಸ್ಕೋಬೋದು. ಅಂದರೆ ಯಾವುದೇ ರೂಪದಲ್ಲಿ ಇರುವಂತಹ ದಾಸವಾಳದ ಹೂವಲ್ಲಿ ಅದರದ್ದೇ ಆದಂಥ ಔಷಧೀಯ ಗುಣಗಳನ್ನು ಅದು ಒಳಗೊಂಡಿರುತ್ತೆ. ನೋಡಿ, ಈ ರೀತಿ ನೀವು ಒಂದು 4-5 ದಿನಗಳವರೆಗೆ ಹೂಗಳನ್ನು ಹಾಗೆ ಕೂಡಿಟ್ಟು ನಂತರ ಕೂಡ ನೀವು ಎಣ್ಣೆಯನ್ನು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಫ್ರೆಶ್ ಆಗಿರೋದಿತ್ತು ಒಂದು 3, ಅದರ ಜೊತೆಗೆ ಸ್ವಲ್ಪ ಒಣಗಿರುವಂಥ ಹೂವಿತ್ತು, ಅದನ್ನು ಸಹ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಮೊಗ್ಗಿನ ರೂಪದಲ್ಲಿರುವಂಥ ಹೂಗಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು 7ರಿಂದ 8 ಹೂಗಳನ್ನು ಈ ಒಂದು ಕಪ್ ಎಣ್ಣೆ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸೇರಿಸ್ಕೊಂಡು ಎಣ್ಣೆಯನ್ನು ಮಾಡ್ಕೋತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ಫ್ಲೇಮನ್ನು ಆದಷ್ಟು ಕಡಿಮೆನೇ ಇಟ್ಕೊಂಡು ಈ ಒಂದು ಎಣ್ಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಇದರ ಜೊತೆಗೆ ಒಂದು 5ರಿಂದ 6 ದಾಸವಾಳದ ಎಲೆಗಳನ್ನು ಸಹ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲೂ ಸಾಕಷ್ಟು ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ. ಇದು ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಒಳ್ಳೆಯದು, ಜೊತೆಗೆ ಉದುರೋದನ್ನು ತಡೆಗಟ್ಟೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಹೂಗಳಲ್ಲಿ ಮತ್ತು ಎಲೆಗಳಲ್ಲಿ ತುಂಬ ಹೇರಳವಾಗಿ ಅಮಿನೋ ಆ್ಯಸಿಡ್ಡು ಮತ್ತು ಪ್ರೋಟೀನ್ ಇರುತ್ತೆ. ಇದು ಕೂದಲಿನ ಬೆಳವಣಿಗೆಯನ್ನು ದುಪ್ಪಟ್ಟು ವೇಗವಾಗಿ ಹೆಚ್ಚಿಸುತ್ತೆ. ಇದರಲ್ಲಿ ಇರುವಂಥ ಆ್ಯಂಟಿ ಆಕ್ಸಿಡೆಂಟು ಉದುರೋದನ್ನು ತಡೆಗಟ್ಟುತ್ತೆ. ಜೊತೆಗೆ ಇದರಲ್ಲಿ ಇರುವಂತಹ ಈ ಒಂದು ಪ್ರೋಟೀನ್ ಅಂಶ ಏನಿರುತ್ತೆ ಅದು ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಇದರಿಂದ ಗ್ರೋತ್ ತುಂಬ ಹೆಚ್ಚಾಗುತ್ತೆ, ಉದ್ರೋದು ಕಡಿಮೆ ಆಗುತ್ತೆ, ನಮ್ಮ ಸ್ಕ್ಯಾಲ್ಫು ತುಂಬ ಕ್ಲೀನಾಗಿರುತ್ತೆ. ಯಾವುದೇ ರೀತಿಯ ಕಡಿತ, ತುರಿಕೆ, ಗುಳ್ಳೆಗಳು ಆಗೋದನ್ನು ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇದಾಗಿದೆ. ಈಗ ಇದು ಸ್ವಲ್ಪ ಗರ್ಗರಿ ಆಗಾಗತ್ತೆ. ಎಲೆಗಳು ಮತ್ತು ಹೂಗಳು ತುಂಬ ಸೀದೋಗೋ ತನಕ ಬಿಡಬಾರ್ದು. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಇದನ್ನು ಈ ರೀತಿ ಫ್ಲೇಮನ್ನು ಕಡಿಮೆ ಇಟ್ಕೊಂಡು ನಾವು ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಅದು ಸ್ವಲ್ಪ ನಮಗೆ ಗೊತ್ತಾಗತ್ತೆ, ಕ್ರಿಸ್ಪಿಯಾಗಿರುತ್ತೆ. ಆ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡಿಕೊಂಡು, ಸಮಯ ಇದೆ ಅಂದರೆ ಓವರ್ ನೈಟ್ ಬಿಟ್ಕೊಳ್ಳಿ, ಅಥವಾ ಒಂದು 2-3 ಗಂಟೆನಾದರೂ ಹಾಗೇ ಬಿಟ್ಟು ನಂತರ ನೀವು ಈ ಒಂದು ಎಣ್ಣೆಯನ್ನು ಶೋಧಿಸ್ಕೊಳ್ಬೇಕು. ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಈ ರೀತಿ ತುಂಬಾ ಕ್ರಿಸ್ಪಿಯಾಗಿರುತ್ತೆ. ನಾವು ಸ್ವಲ್ಪ ಈ ರೀತಿ ನೋಡಿ ಮಿಕ್ಸ್ ಮಾಡ್ತಾ ಹೋದರೆ ಅದು ಎಲ್ಲನೂ ಹಾಗೆಯೇ ಪುಡಿ ಪುಡಿ ಆಗಲಿಕ್ಕೆ ಶುರುವಾಗಿರುತ್ತೆ. ಅಂದರೆ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ, ಜೊತೆಗೆ ಎಣ್ಣೆಯ ಬಣ್ಣ ಕೂಡ ಸ್ವಲ್ಪ ಕಲರು ಚೇಂಜ್ ಆಗಿದೆ. ನೋಡಿ, ಈ ಒಂದು ಎಣ್ಣೆಯನ್ನು ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಇನ್ನು ಹೂವನ್ನು ನೀವು ಬರೀ ರೆಡ್ ಹೂವಲ್ಲೇ ಮಾಡ್ಕೋಬೇಕು ಅನ್ನೋಂಥದ್ದೇನಿಲ್ಲ. ರೆಡ್ ಇದೆ, ಪಿಂಕ್ ಇದೆ ಅಥವಾ ವೈಟ್ ಇದೆ ಅಂದರೆ ಎಲ್ಲ ಬಣ್ಣದ ಹೂಗಳನ್ನು ಸೇರಿಸ್ಕೊಂಡು ನೀವು ಎಣ್ಣೆಯನ್ನು ಮಾಡ್ಕೋಬೋದು. ಎಲ್ಲ ಹೂಗಳಲ್ಲೂ ಕೂಡ ಒಂದೇ ರೀತಿಯಾಗಿರುವಂಥ ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ. ನಮ್ಮ ಕೂದಲಿಗೆ ಏನು ಒಂದು ಪೋಷಕಾಂಶ ಬೇಕು, ಏನು ಒಂದು ಔಷಧಿ ಗುಣಗಳು ಬೇಕೋ ಅದು ಎಲ್ಲ ಹೂಗಳಲ್ಲೂ ಕೂಡ ಒಂದೇ ರೀತಿಯಾಗಿರುತ್ತೆ. ಹೂಗಳನ್ನು ಮತ್ತು ಎಲೆಗಳನ್ನು ಸೇರಿಸ್ಕೊಂಡು ಈ ಒಂದು ಎಣ್ಣೆಯನ್ನು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಲಾಭಗಳನ್ನು ಇದು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ನೋಡಿ, ಇದಾಗಿದೆ. ಈಗ ಉಳಿದಿರೋಂಥ ಈ ಒಂದು ಭಾಗವನ್ನು ಮೊಸರು ಅಥವಾ ಅಲೋವೆರಾ ಹಾಕಿಬಿಟ್ಟು ಸಣ್ಣದಾಗಿ ರುಬ್ಕೊಳ್ಳಿ. ಅದನ್ನು ಒಂದು ಒಳ್ಳೆ ಹೇರ್ ಮಾಸ್ಕ್ ರೀತಿ ಕೂಡ ನೀವು ಬಳಸ್ಬೋದು, ಅಥವಾ ಬೇರೆ ಯಾವುದೇ ಹೇರ್ ಮಾಸ್ಕನ್ನು ಮಾಡ್ಕೋತಾ ಇದ್ದೀವಿ ಅಂದರೆ ಅದರೊಟ್ಟಿಗೂ ಕೂಡ ಸೇರಿಸ್ಕೊಂಡು ಈ ಒಂದು ಮಿಶ್ರಣವನ್ನು ಬಳಸ್ಕೋಬೋದು. ನೋಡಿ, ಈ ಒಂದು ತುಂಬಾ ಔಷಧಿಯ ಗುಣಗಳನ್ನು ಒಳಗೊಂಡಿರುವಂಥ ಒಂದು ಅದ್ಭುತವಾಗಿರುವಂಥ ಹೇರ್ ಆಯಿಲು ಮನೆಯಲ್ಲೇ ರೆಡಿಯಾಗಿದೆ. ಈ ಒಂದು ಆಯಿಲನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲಿಗೆ ಯಾವುದೇ ರೀತಿಯ ಕಂಡೀಷ್ನರ್ನ ಅಗತ್ಯ ಇರೋದಿಲ್ಲ. ಕೂದಲು ನ್ಯಾಚುರಲ್ ಆಗಿ ಒಂದೊಳ್ಳೆ ಕಂಡೀಷ್ನರ್ ಆಗಿ ಕೂಡ ಈ ಒಂದು ಆಯಿಲು ಕೆಲಸ ಮಾಡ್ತಾ ಹೋಗುತ್ತೆ. ಜೊತೆಗೆ ಕೂದಲನ್ನು ತುಂಬ ಸಾಫ್ಟ್ ಮಾಡುತ್ತೆ. ಹೇರ್ ವಾಶ್ ಮಾಡಿದ ಮೇಲೆ ನಿಮಗೆ ಕೂದಲು ನ್ಯಾಚುರಲ್ ಆಗಿ ಹೊಳಿಲಿಕ್ಕೆ ಶುರುವಾಗುತ್ತೆ. ಬುಡದಿಂದಲೇ ಕೂದಲು ತುಂಬಾ ಸ್ಟ್ರಾಂಗ್ ಆಗಲಿಕ್ಕೂ ಕೂಡ ಈ ಒಂದು ಆಯಿಲು ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಸ್ಕ್ಯಾಲ್ಫನ್ನು ತುಂಬ ಕ್ಲೀನಾಗಿ ಇಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ದುಪ್ಪಟ್ಟು ವೇಗದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಕೂದಲು ವಿಪರೀತವಾಗಿ ಉದುರುತ್ತಾ ಇದೆ, ಉದುರಿರುವಂಥ ಜಾಗದಲ್ಲಿ ಮತ್ತೆ ಕೂದಲು ಬೆಳೀತಾ ಇಲ್ಲ, ಗ್ರೋತ್ ತುಂಬ ಕಡಿಮೆ ಇದೆ, ತುಂಬ ಡ್ಯಾಮೇಜ್ ಆಗಿದೆ, ಡಲ್ ಆಗಿದೆ, ಹೊಳಪಿಲ್ಲ ಅನ್ನುವಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಖಂಡಿತವಾಗ್ಲೂ ಈ ರೀತಿ ಹೇರ್ ಆಯಿಲನ್ನು ಮಾಡಿ ಟ್ರೈ ಮಾಡಿ ನೋಡಿ. ಒಂದು ಅಥವಾ ಎರಡು ವಾಶಲ್ಲೇ ವಿಪರೀತವಾದಂಥ ಚೇಂಜಸನ್ನು ನೀವು ಗಮನಿಸ್ತೀರಾ ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ, ತುಂಬ ಸುಲಭವಾಗಿ ಮಾಡ್ಕೋಬೋದು. 100% ಆಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ತುಂಬ ನ್ಯಾಚುರಲ್ ಆಗಿರುವಂಥ ಹೇರ್ ಆಯಿಲ್ ಇದು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, 100% ಆಗಿ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಯಾರಿಗೆ ತುಂಬ ಚಿಕ್ಕ ಏಜಿಗೆ ವೈಟ್ ಹೇರ್ಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ ಅಂಥವರು ಸಹಿತವಾಗಿ ಈ ಒಂದು ಹೇರ್ ಆಯಿಲ್ನ ಬಳಸ್ತಾ ಬರೋದ್ರಿಂದ ಬಿಳಿ ಕೂದಲಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹೊಟ್ಟಿನ ಸಮಸ್ಯೆ ನಿವಾರಣೆ ಆಗ್ತಾ ಹೋಗುತ್ತೆ. ಹೇರ್ ಡ್ಯಾಮೇಜ್, ಹೇರ್ ಬ್ರೇಕೇಜ್, ಕೂದಲು ಮಧ್ಯದಲ್ಲಿ ಕಟ್ಟಾಗ್ತಾ ಇದೆ, ಸೀಳು ಕೂದಲಿನ ಸಮಸ್ಯೆ ಹೆಚ್ಚಾಗಿದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ಆಯಿಲು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರಿಬೇಡಿ. ಹಾಗೆ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.